ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುಟುಂಬದವರು ಹಲಗೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ನಮ್ಮ ಭಾರತ ಸರ್ಕಾರ ಐದು ಕೋಟಿ ಎಂಬತ್ತು ಲಕ್ಷ ರೇಷನ್ ಕಾರ್ಡ್ ರದ್ದು ಮಾಡಿ ಬಡವರನ್ನ ಬೀದಿಗೆ ತಳ್ಳಿದ್ದಾರೆ. ನಮ್ಮ ಕೃಷಿ ಕೂಲಿಕಾರರ ಸಂಘ ಇದನ್ನು ಖಂಡಿಸುತ್ತೇವೆ. ರೈತರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ರೋಡಿಗಿಳಿದು ಪ್ರತಿಭಟನೆ ನಡೆಸುತ್ತೇವೆ. ಮಳವಳ್ಳಿ ತಾಲೂಕಿನ ಲಿಂಗಾಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರಿಪುರ ಗ್ರಾಮಕ್ಕೆ ರೇಷನ್ ಸೆಂಟರ್ ಇಲ್ಲದೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಬೇರೆ ಗ್ರಾಮಕ್ಕೆ ತೆರಳಿ ರೇಷನ್ ತರುವಂತಾಗಿತ್ತು. ನಾವು ಸುಮಾರು ಹೋರಾಟ ಮಾಡಿದ ನಂತರ ನಮ್ಮ ಮಳವಳ್ಳಿ ತಾಲೂಕು ಆಡಳಿತ ಆ ಗ್ರಾಮಕ್ಕೆ ರೇಷನ್ ಸೆಂಟರ್ ಮಂಜೂರು ಮಾಡಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳು ಎಂದರು.
ಭಾರತ ಸರ್ಕಾರ ಐದು ಕೋಟಿ ಎಂಬತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿ ಇವತ್ತು ಸಂಪೂರ್ಣವಾದ ಬಡವರನ್ನು ಇವತ್ತು ಬೀದಿಗೆ ಹಾಕಲಿಕ್ಕೆ ಈ ಸರ್ಕಾರ ಹೊರಟಿದೆ. ಆಧಾರ್ ಕಾರ್ಡ್ ಹೆಸರಿನಲ್ಲಿ ಲಿಂಕ್ ಕೊಡ್ತೇನೆ ಎನ್ನುವಂಥ ಹೆಸರಿನಲ್ಲಿ ಹೊರಗಡೆ ಹಾಕಿರುವಂಥದ್ದನ್ನು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ರಾಜ್ಯ ಸಮಿತಿ ಸಂಪೂರ್ಣವಾಗಿ ಖಂಡಿಸುತ್ತೆ. ಯಾವುದೇ ಕಾರಣಕ್ಕೂ ಆ ಕಡಿತ ಆಗಿರುವಂಥ ರೇಷನ್ ಕಾರ್ಡನ್ನು ರೇಷನ್ ಕಾರ್ಡ್ದಾರರಿಗೆ ರೇಷನ್ ನಿಲ್ಲಿಸಬಾರ್ದು, ಅವರಿಗೆ ರೇಷನನ್ನು ಮುಂದುವರಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೇವೆ. ಏನಾದರೂ ಇದಕ್ಕೆ ತಪ್ಪಿದರೆ ನಾವು ತೀವ್ರತರವಾದಂಥ ಹೋರಾಟವನ್ನು ಮಾಡಬೇಕಾಗತ್ತೆ ಎನ್ನುವಂಥ ಎಚ್ಚರವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇವೆ. ಅದರ ಜೊತೆಗೆ ಮಳವಳ್ಳಿ ತಾಲೂಕು ಲಿಂಗಪಟ್ಟಣ ಪಂಚಾಯಿತಿ ನರಿಪುರ ಗ್ರಾಮಕ್ಕೆ ರೇಷನ್ ಸೆಂಟರ್ ಇಲ್ಲದೆ ಇಪ್ಪತ್ತು ಮೂವತ್ತು ವರ್ಷದಿಂದ ಪರಿತಪಿಸ್ತಾ ಇದ್ದರು ಅಲ್ಲಿಯ ಕೂಲಿಕಾರರು, ಬಡವರು, ಬಡರೈತರು. ಅವರಿಗಾಗಿ ತಾಲೂಕು ಪಂಚಾಯಿತಿ ಇತರೆ ಅಧಿಕಾರಿಗಳ ಮುಂದೆ ನಾಲ್ಕಾರು ಹಂತದ ಹೋರಾಟ ಮಾಡಲಾಗಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಈ ಹೋರಾಟಕ್ಕೆ ಸ್ಪಂದಿಸಿ ಅಲ್ಲಿಯ ತಾಲೂಕು ಆಡಳಿತ ಈಗ ಉಪಕೇಂದ್ರವನ್ನು ಮಂಜೂರು ಮಾಡಿದೆ. ಮಂಜೂರು ಮಾಡಿರೋದಕ್ಕಾಗಿ ತಾಲೂಕು ಆಡಳಿತಕ್ಕೆ ನಾವು ವಿಶೇಷವಾದಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀವಿ. ಅದರ ಜೊತೆಗೆ ಒಂದು ಈ ರೇಷನ್ ಕಾರ್ಡು ಮತ್ತು ಈ ರೇಷನ್ ಸೆಂಟರ್ನ ಜೊತೆಗೆ ಇವತ್ತು ಬಸ್ಸಿನ ವ್ಯವಸ್ಥೆ ಹಲಗೂರು ಹೋಬಳಿ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಮಾಡ್ತಾ ಇದೆ. ಬಸ್ಗಳ ಸಮಸ್ಯೆ ಇರಲ ಸಮಸ್ಯೆ ತೀವ್ರ ಆಗಿ ಬಸ್ ಸೌಕರ್ಯ ಇರಲಾರ್ದೇ ಜನರು ಸಾಕಷ್ಟು ಬವಣೆಯಲ್ಲಿ ಸಿಗಾಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಹಳ್ಳಿಗಳಿಗೂ ವಿಶೇಷವಾಗಿ ಸೊಲಬ, ಮುತ್ತತ್ತಿ ಏರಿಯಾದಲ್ಲಿ ಮತ್ತು ಹಳ್ಳಿ ಹಳ್ಳಿಗಳಿಗೂ ಸಂಪರ್ಕ ಕೊಡುವ ರಸ್ತೆಗಳಿಗೆ ಏನು ಬಸ್ ಸೌಕರ್ಯ ಇಲ್ವೋ ಅಲ್ಲೆಲ್ಲ ಬಸ್ ಸೌಕರ್ಯವನ್ನು ಕಲ್ಪಿಸಬೇಕು ಅನ್ನುವಂಥದ್ದು ಒಂದು ಡಿಮಾಂಡನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಶಿವಮಲ್ಲಪ್ಪ, ಕುಂತೂರು ಲಕ್ಷ್ಮಿ, ಗೊಲ್ಲರಹಳ್ಳಿ ಲಕ್ಷ್ಮಿ, ರತ್ನಮ್ಮ, ವಸಂತ, ನಾಗಮ್ಮ, ತುಳಸಮ್ಮ, ಪುಟ್ಮಾದಮ್ಮ, ಗೌರಮ್ಮ ಹಾಜರಿದ್ದರು.